ಸುಮಾರು ಒಂದು 10 ವರ್ಷದಿಂದ ನಾವು ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ದೀವಿ. ಕಲ್ಲಿನ ಆನೆ ಇದೆ ಇಲ್ಲಿ, ಆನೆ ವಿಗ್ರಹ ಇದೆ. ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ದೀವಿ. ನಂದಿ ಒಂದು ವಿಗ್ರಹ ಇದ್ರೆ ಒಳ್ಳೇದು ಅಂತ ಹೇಳಿ ಈ ನೂತನವಾಗಿ ನಂದಿ ವಿಗ್ರಹನ ಈ ವರ್ಷದಿಂದ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನು ಇವತ್ತು ದೊಡ್ಡಬಳ್ಳಾಪುರದ ಆನೆ ಬೈಲು ಅನ್ನೋ ಜಾಗಕ್ಕೆ ಬಂದಿದ್ದೀನಿ. ನೋಡ್ರಿ, ಇಲ್ಲೂ ಕೂಡ ಕಳ್ಳೆಕಾಯಿ ಪರ್ಸೆ ನಡೆಯುತ್ತೆ. ಮತ್ತು ಇಲ್ಲಿ ಇವತ್ತು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಮತ್ತೆ ಕಳ್ಳೆಕಾಯಿ ಪರ್ಸೆ ಆನೆ ಬೈಲಲ್ಲಿ ಮಾಡ್ತಾ ಇದ್ದಾರೆ. ಒಬ್ಬ ಬೇಟೆಗಾರ ಮತ್ತೆ ಒಂದು ಪಾರಿವಾಳ, ಅದ್ರ ಮೇಲೆ ರಣ ಹದ್ದು. ಆ ಪಾರಿವಾಳ ಹೆಂಗ್ ಹೋದ್ರುನು ಅದಕ್ಕೆ ಸಾವು ಖಚಿತ. ಆ ಪಾರಿವಾಳ ಆ ಸಮಯದಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂತಿದೆ, ಸ್ವಾಮಿ ನನ್ನ ಜೀವನನ ನಿನ್ನ ಪಾದಕ್ಕೆ ಹಾಕ್ತಾ ಇದ್ದೀನಿ, ನನ್ನನ್ನು ಉಳಿಸ್ತೀಯೋ ಸಾಯಿಸ್ತೀಯೋ ನಿನಗ್ ಬಿಟ್ಟಿದ್ದು ಅಂತ. ಒಂದು ಹಾವು ಕಚ್ಚುತ್ತೆ, ಆ ಗುರಿ ತಪ್ಪಿ ಹೋಗಿ ಆ ರಣಹದ್ದು ತಗುಲುತ್ತೆ. ಆ ರಣಹದ್ದನು ಸತ್ತೋದೈತೆ, ಮತ್ತೆ ಬೇಟೆಗಾರನು ಸತ್ತೋತಾನೆ. ಆದ್ರೆ ಆ ಪಾರಿವಾಳ ಉಳಿಯುತ್ತೆ. ನೋಡ್ರಿ, ಆ ದೇವರ ಶರಣ ಗತಿಯಲ್ಲಿದ್ರೆ ನಾವು ಯಾವ್ಯಾವ ರೀತಿ ದೇವರು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ಬಿಟ್ಟು. ಮತ್ತೆ ಈ ಜಾಗದ ಇತಿಹಾಸ ನಮ್ಮ ಹಿರಿಯರು ಒಬ್ರು ತಿಳಿಸ್ಕೊಡ್ತಾರೆ, ಬನ್ನಿ ಅವ್ರು ಕೇಳೋಣ.
ಇಲ್ಲಿ 1975ನೇ ಇಸ್ವಿಯಲ್ಲಿ ತುರ್ತು ಪರಿಸ್ಥಿತಿ ಬರೋ ಮುಂಚೆ ಈ ಆನೆಯನ್ನ ವಿಗ್ರಹ ಒಳಗಡೆ ಮಸೀದಿಯಲ್ಲಿತ್ತು. ಅಲ್ಲಿ ಎರಡು ಮಸೀದಿ, ಬಲಗಡೆ ಒಂದು ಎಡಗಡೆ ಒಂದಿತ್ತು. ಒಂದು ಭಿನ್ನ ಆಗಿದ್ದ ಕಾರಣ ಒಂದು ಆನೆನ ತಗೊಂಬಂದು ಇಲ್ಲಿ ಇಟ್ವಿ. ತುರ್ತು ಪರಿಸ್ಥಿತಿ ಬರೋ ಮುನ್ನ ಈ ಜಾಗ ಆನೆನ ಇಲ್ಲೇ ಕುಂಡ್ರಿಸಿದ್ವಿ. ಅದಾದ್ಮೇಲೆ ಈ ಜಾಗನ ಇಷ್ಟನ್ನು ನಮಗೆ ಬಿಟ್ಕೊಳಕ್ಕೆ ತಯಾರಿ ಇಲ್ಲದೆ ಇರೋವಾಗ ಅವರಲ್ಲಿ ಒಂದು ಮಶಾಣ ಮಾಡೋಕೆ ರೆಡಿಯಾಗಿ ಬಂದರು ಈ ಕಲ್ಲು ಚಪ್ಪಲಿ ಉಣ್ಣೆ ಹತ್ತಕ್ಕೆ. ಆಗ ನಾವು ಗಲಾಟೆ ಮಾಡಿ ಇಲ್ಲಿ ಉಣ್ಬೇಡ್ರಿ, ಇದಕ್ಕೆ ನಿಮ್ಗೆ ಅವಕಾಶ ಇಲ್ಲ ಅನ್ನೋದಕ್ಕೆ ನಮ್ಗೆ ಯಜಮಾನ್ರು ಹೇಳೋರು, ನಾವು ಇಲ್ಲೇ ಸಮಾಧಿ ಮಾಡ್ತೀವಿ ಅಂತ ಗಲಾಟೆ ಮಾಡಿ ಅದನ್ನ ನಾವು ತಡೆದ್ವಿ. ಅಲ್ಲಿಂದ ಆಚೆಗೆ ಊರಿನ ಪ್ರಮುಖರನ್ನೆಲ್ಲ ಸೇರಿಸಿ ನಾವು ಇದು ವಿಚಾರ ಮಾತಾಡಿದಾಗ ನಮ್ಗೆ ಯಾರೂ ಸಹಕಾರ ಕೊಡಲಿಲ್ಲ. ಕೊನೆಗೆ ನಾಗರಿಕರೆಲ್ಲ ಸೇರಿ, ಪೇಟೆ ಜನ ಎಲ್ಲ ಸೇರಿ, ನಮಗೆ ಜನ ಜಾಗ ಬೇಕೇ ಬೇಕು, ನಾವು ಇದೇನೋ ಒಂದು ದೇವಸ್ಥಾನ ಕಟ್ಟಬೇಕು ಅಂತೇಳಿ ಹೊಡೆದಾಟ ಆಗಿ ಗುದ್ದಾಟ ಆಗಿ ಪೊಲೀಸರು ಬಂದಿಲ್ಲಿ ಅದೆಲ್ಲ ಶಾಂತವಾಗಿ ಸ್ವಲ್ಪ ದಿನ ಆದಮೇಲೆ ಅದು ನಮ್ಮ ಕೈಗೆ ಜಾಗ ಸಿಕ್ತು.
ತುಂಬಾ ವರ್ಷಗಳಿಂದ ಇಲ್ಲೇ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹಿರಿಯರು ಹೇಳ್ತಾರೆ. ನಾವು ಸಂಘದ್ದು 37ನೇ ವರ್ಷದ ವಾರ್ಷಿಕೋತ್ಸವ. ಆನೆ ಬೈಲು ತ್ಯಾಗರಾಜನಗರ. ಸಾಯಂಕಾಲ ಲಕ್ಷ ದೀಪೋತ್ಸವನೂ ಇರುತ್ತೆ. ಕಡಲೆಕಾಯಿ ಪರಿಷೆ ಜೊತೆಗೆ ಲಕ್ಷ ದೀಪೋತ್ಸವನು ಕಾರ್ಯಕ್ರಮ ಇರುತ್ತೆ.
ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಸುಮಾರು ಒಂದು 10 ವರ್ಷದಿಂದ ನಾವು ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ದೀವಿ. ಕಲ್ಲಿನ ಆನೆ ಇದೆ ಇಲ್ಲಿ, ಆನೆ ವಿಗ್ರಹ ಇದೆ. ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ದೀವಿ. ನಂದಿ ಒಂದು ವಿಗ್ರಹ ಇದ್ರೆ ಒಳ್ಳೇದು ಅಂತ ಹೇಳಿ ಈ ನೂತನವಾಗಿ ನಂದಿ ವಿಗ್ರಹನ ಈ ವರ್ಷದಿಂದ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಕ್ತಾದಿಗಳಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ನಂದಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ವರ್ಷ ವರ್ಷ ನಾವು ಯಾವ ರೀತಿ ಕಡಲೆಕಾಯಿ ಪರಿಷೆ ನಡೆಸ್ಕೊಂಡು ಹೋಗ್ತಾ ಇದ್ದೀವೋ ಇನ್ನು ಮುಂದಕ್ಕೆ ಇನ್ನೂ ಅದ್ದೂರಿಯಾಗಿ ನಡೆಸ್ಕೊಂಡು ಹೋಗೋಣ ಅಂತ, ಒಂದು ಬಸವಣ್ಣ ಇರಲಿ ಅಂತ ಈ ವಿಗ್ರಹನ ಇಂದು ಪ್ರತಿಷ್ಠಾಪನೆ ಮಾಡ್ತಿದ್ದೀವಿ.